RSS ದವನು ಅಂತ ನೀವು ಸಂಪೂರ್ಣವಾಗಿ ಕೇಳಿಲ್ಲ ಅನ್ಸುತ್ತೆ.
ಅಲ್ಲ,
ನಾನು RSS ಅನ್ನ ಮೈಗೂಡಿಸ್ಕೊಂಡಿದ್ದೀನಿ. ನನ್ನ ಕಣಕಣದಲ್ಲಿ ರಕ್ತದಲ್ಲಿ RSS ಇದೆ.
investigation ಅಲ್ಲಿ ಅವ್ರ ಬ್ಯಾಕ್ಗ್ರೌಂಡ್ ಏನಾದರೂ
ಅದು ಬರುತ್ತೆ ನೋಡೋಣ. ನಾನು ನೋಡಿ ಇವರೇ, ನಾನಂತೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಸೋಮೋಟೋ ತಗೊಂಡಿದ್ದಾರೆ. ಈಗ ನಿನ್ನೆನೂ ಬಂದಿದೆ, ಇನ್ನ ತೋರಿಸ್ಬೇಕಾದ್ರೆ ಮನಾರ್ ವಿಡಿಯೋ ಅದ. ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಪಾಪ ಅವ್ನು ಯಾವನೋ ಅಮ್ಮ ನಂದು ಇದೇ ತಕರಾರಿರೋದಲ್ಲ, ಇವ್ರ ಮಕ್ಳು ಯಾರು ಅದ್ರಲ್ಲಿ ಇಲ್ಲ ಸರ್. ಶಾಖೆನಲ್ಲಿ ಬಡವ್ರ ಮಕ್ಳಿರೋದು, ಹಿಂದುಳಿದವ್ರು ಇರೋದು, ದಲಿತರಿರೋದು.
ಅಲ್ಲ ಸರ್, ಅವ್ರ ಕ್ವಶನ್ ಇರೋದು
ಅದಕ್ಕೆ ಪಾಪ ಇವನ್ ಬಡವನು ಅವನಿಗೇನು ಗೊತ್ತಿದೆ? ಈ ಆ ಆಲೋಚನೆ ಯಾರು ಅವನ ತಲೆನಲ್ಲಿ ಹಾಕಿರೋದು ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ಲ ಅಂತ ನಂದು. So let that happen. ಅದಕ್ಕೇನಿಲ್ಲ, ನಾವೇನು ಯಾರಿಗೂ ನಾವು ಬೇಡ ಅಂತ ಇಲ್ಲ. ಕೋರ್ಟ್ ಆದೇಶ ಏನಿದೆ ಅದು ಪಾಲನೆ ಮಾಡ್ರಪ್ಪ ಅಂತ ಇದೀವಿ.
ಸರಿ, ಕೆಲವು ಅಧಿಕಾರಿಗಳು ಕೂಡ ಈಗ ಪಥಸಂಚಲನ ಭಾಗಿಯಾಗ್ತಾ ಇದ್ದಾರೆ. PDO ಆಗಿರ್ಬೋದು, ಸೇಡಮಲ್ಲಿ
ಮುಖಂಡರು ಕೂಡ ಅವ್ರವ್ರ ಸಮಾಜದವರು ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತಾರೆ. There is nothing wrong with it. But ನಾನು ಬಂದು ನಿಮ್ಮ ಮುಂದೆ ಹೇಳಿದ್ರೆ ಪ್ರಯೋಜನ ಇಲ್ಲ.
ಅಲ್ಲ
ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಏನಾದ್ರು ಇದೆಯಾ ಸರ್
ಇಲ್ಲ, ಮತ್ತೆ ಈಗ ಮುನ್ನೆಲೆ ಬರ್ತಾ ಇದೆ.
ಸರ್, ಸಚಿವ ಸಂಪುಟ ವಿಸ್ತರಣೆ ಏನಾದರೂ ಆಗುತ್ತೆ ಸರ್?
ನವೆಂಬರ್ನಲ್ಲಿ?
ನಾನು ಹೇಳ್ತಾ ಇದ್ದೀನಲ್ಲ ಇವರೇ, ಗೊತ್ತಿರೋದೇ 4-5 ಜನಕ್ಕೆ. ನೀವು ಆ 4-5 ಜನ ಬಿಟ್ಟು ಇನ್ನೆಲ್ಲರಿಗೂ ಕೇಳ್ತಾ ಇದ್ದೀರ.
ಅಲ್ಲ, ಏನಾದ್ರು ಚೇಂಜಸ್ ಆದ್ರೆ
ಅಲ್ಲ, ನಿಮಗೂ ಗೊತ್ತಿರುತ್ತೆ ಸರ್,
ನನಗೆ ಗೊತ್ತಿಲ್ಲ ರೀ,
ಅಲ್ಲ
ಅದು ನಿಮಗೂ ಗೊತ್ತಿರುತ್ತೆ.
ನಾನು ಆ 4-5 ಜನದಲ್ಲಿ ಇಲ್ಲ.
ಅಲ್ಲ, ಇಲ್ಲ ಅಂದ್ರೆ ಗೊತ್ತಿರುತ್ತೆ.
ಸರ್, ಏನಾದ್ರು ಚೇಂಜಸ್ ಆದ್ರೆ
ಗ್ರಾಮ ಪಂಚಾಯತಿ TP ZP ಒಮ್ಮೆ ನಡೆಸ್ಬೋದು, ಮತ್ತೆ ಎರಡು ಟರ್ಮ್ ಒಮ್ಮೆ ಮುಗಿಲಿ ಬರ್ತದೆ ಸರ್. ಹೆಂಗ
ಇಲ್ಲ, ಹಂಗೇನಾದರೂ ಇದ್ರೆ ಪ್ರಯತ್ನ ಮಾಡ್ಬೋದು.
ಒಮ್ಮೆ ಒಮ್ಮೆ ನಡೆಸ್ಬೋದು.
ಬಟ್ ಇಲ್ಲ, ಅಕಸ್ಮಾತ್ ಏನು ಮಾಡಕ, is it in my control? ನನಗೂ 50,000 60,000 ಜನ ಮತ ಹಾಕಿ ಕಳಿಸಿರ್ತಾರಲ್ಲ ಯಾರೋ. ಈಗ ನನಗೆ ಗೊತ್ತೇ ಇರಲಿಲ್ಲ ಅವ್ರು ಏನು ಹೇಳಿದ್ದಾರೆ. ನಾನು ಸ್ಟೇಜ್ ಮೇಲಿದ್ದೆ ಯಾವುದೋ ಸೈನ್ಸ್ ಗ್ಯಾಲರಿ ಪ್ರೋಗ್ರಾಮ್ನಲ್ಲಿ. ಆ 2 ತಾಸಿನಲ್ಲಿ ಅವ್ರು ಹೋಗಿದ್ದಾರೆ, ನಮ್ಮ ಹುಡುಗರು ಕೇಳಿದ್ದಾರೆ. ಅವರು ಏನಿದು ಹಿಂಗೆಲ್ಲ ಮಾಡ್ತಾರೆ ಅಂತ. ಇಲ್ಲ, ನಮಗೆ ಬೈದ್ಬಿಟ್ಟು ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಹೋದರೆ ಅವ್ರಿಗೇನು ಪುಷ್ಪಾರ್ಚನೆ ಮಾಡಬೇಕಾ, ಆರತಿ ತೆಗಿಬೇಕಾ?
ಅಲ್ಲ ಸರ್, ಹಂಗೆ ಬೈದವರು
ನಿಮ್ಮ ಕುಮ್ಮಕ್ಕಿನಿಂದ ನಿಮ್ಮ ಕುಮ್ಮಕ್ಕಿನಿಂದ
ಒಂದು ನಿಮಿಷ, ಇದೊಂದು ಕುಮ್ಮಕ್ಕೆ ಎಲ್ಲಿದೆ ತೋರಿಸಿ. ನಾನು ಒಂದಾನ ಕಮೆಂಟ್ ಮಾಡಿದ್ದೀನ? ನಾನೇನು ಹೇಳಿರೋದು, ನೀವು ಪರ್ಮಿಷನ್ ಕೇಳಿ, ಕಾನೂನಾತ್ಮಕವಾಗಿ ಕರೆಕ್ಟ್ ಇದ್ರೆ ಕೊಡ್ತಾರೆ, ಇದ್ರೆ ಬಿಡ್ತಾರೆ. ನಂದು ಒಂದು ಸ್ಟೇಟ್ಮೆಂಟ್ ತೋರಿಸ್ಬಿಡಿ where I told them not to do.
ಅಲ್ಲ ಸರ್, ಲಾಸ್ಟ್ ಟೈಮು ನೀವು ಚಲವಾದಿ ನಾರಾಯಣ ಸ್ವಾಮಿ ಅವರು ವಿಚಾರ ಪ್ರಸ್ತಾಪ ಮಾಡಿದ್ರೆ ನಿಮಗೆ ಬೈದ್ಬಿಟ್ಟು ಅವ್ರು ಅಲ್ಲಿ ಬಂದರು ಅಂತೇಳಿ.
Own personal matter. ಈಗ ನೆಕ್ಸ್ಟ್ ನೀವು ಕೇಳ್ತೀರ ನನಗೆ ಮುಂದೆ ಖರ್ಗೆ ಸಾಹೇಬ್ರು ನಿಲ್ತಾರೋ ಇಲ್ವೋ ಎಲೆಕ್ಷನ್?
ಇಲ್ಲ ಸರ್, ಒಬ್ಬ ರಾಜಕಾರಣಿ ಬಹಿರಂಗವಾಗಿ ಮಾತಾಡಿದ್ದಾರೆ, ಪರ್ಸನಲ್ ವಿಚಾರ ಬಹಿರಂಗವಾಗಿ ಮಾತಾಡಿದ್ದಾರೆ ಅವರು.
ಇಲ್ಲಿಲ್ಲ, ನೋ, ಬಹಿರಂಗಲ್ಲ, ಪರ್ಸನಲ್ ವಿಚಾರ ಅಂದರೆ ಸಿದ್ದರಾಮಯ್ಯ ಸಾಹೇಬರು ಮುಂದೆ ಎಲೆಕ್ಷನ್ ನಿಲ್ತಾರೋ ಇಲ್ವೋ ಅದೆಲ್ಲ ಅವ್ರಿಗೆ ಬಿಟ್ಟಿರೋದಲ್ಲ. ಆಮೇಲೆ ಅವರು besides being an MLC, ಅವರು ಸಿದ್ದರಾಮಯ್ಯ ಅವ್ರ ಮಗನೂ ಕೂಡ ಹೌದು. ಸೊ ಅವ್ರದ್ದು ಏನಾದರೂ ಈಗ ಖರ್ಗೆ ಸಾಹೇಬ್ರು ಮುಂದಿನ ಚುನಾವಣೆ ನಿಲ್ತಾರ ಲೋಕಸಭಾದ್ದು ಅಥವಾ ಬೇರೆ ಏನಾದರೂ ತಗೋತಾರ, ಅದೆಲ್ಲ ಅವ್ರವ್ರ ನಿರ್ಧಾರಗಳಲ್ಲ.
ಅಲ್ಲ, ಈಗಲೂ ಇನ್ನೂ CM ಇದ್ದಾರೆ, ಈ ಸಂದರ್ಭದಲ್ಲಿ ಅವರೇ ಈ ತರದ ಹೇಳಿಕೆ ಕೊಟ್ಟಿದಾರಲ್ಲ ಅಂತ
ಹೇಳಿಕೆ.
ನಾನು ಹೇಳಿಲ್ಲ, ಒಂದು ಮನವಿ ಮಾಡ್ಕೊಂಡಿದ್ದೀನಿ, ಒಂದೆರಡು ದಿನ ಕ್ಯಾಮ್ರಾ ಆಫ್ ಮಾಡಿ ಎಲ್ಲ ಸರಿ ಹೋಗ್ತದೆ.
ಏನಂತ?
ಅಲ್ಲ ಸರ್,
We are working on it. Delimit ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ. ಕೆಲವು ಹಳ್ಳಿಗಳನ್ನು ಈಗ ಮೇಲ್ದರ್ಜೆ ಹೋಗಿದೆ. ಏನೋ ಪಟ್ಟಣ ಪಂಚಾಯತ್ ಇರ್ಬೋದು, ನಗರ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು. ಸುಮ್ಮನೆ ಮನಸ್ಸು ಬಂದಂಗೆ ಮಾಡೋಕ್ಕಾಗೋದಿಲ್ಲ. ಕಾನೂನಿದೆ, ನಿಯಮ ಇದೆ, ಏನೋ ಸರ್ವಿಸ್ ರೂಲ್ಸ್ ಅಂತ ಇದೆ, ಕಾಂಡಕ್ಟ್ ರೂಲ್ಸ್ ಅಂತ ಇದೆ, ಅದನ್ನು ಫಾಲೋ ಅಪ್ ಮಾಡಬೇಕು. ಏನು ನಾನು ಸುಮ್ಮನೆ ನಾನು ಸಸ್ಪೆಂಡ್ ಮಾಡು ಅಂದರೆ ಸಸ್ಪೆಂಡ್ ಮಾಡೋಕ್ಕಾಗಲ್ಲ. I have to find reason. ಈಗ 4 ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಉತ್ತರ ಕೊಡಲಿ. ಯಾರು ಈಗ ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಕೊಟ್ಟಿದ್ದಾರೆ, ಹೆಲ್ತ್ ಇಲಾಖೆಯಿಂದ ರಿಪೋರ್ಟ್ ಬರ್ತಾ ಇದೆ. ಸುಮ್ಮನೆ ನಾನು ಮನ್ಸಿಗೆ ಬಂದಂಗೆ ಸಸ್ಪೆಂಡ್ ಮಾಡೋ, PDOದು ಯಾಕೆ ಸಸ್ಪೆಂಡ್ ಮಾಡಿ? We got report. I got report saying that he had participated, so I suspended. ಈಗ ನಾವು ಮೊನ್ನೆ KITನಲ್ಲಿ ಆರ್ಡರ್ ಏನಾಗಿದೆ? ಅವರೇನು ಸಸ್ಪೆನ್ಷನ್ ಕ್ವಾಶ್ ಮಾಡಿಲ್ಲ, ಸಸ್ಪೆನ್ಷನ್ನ ಸೆಟ್ ಅಸೈಡ್ ಮಾಡಿಲ್ಲ, ಇಂಟ್ರಿಮ್ ಸ್ಟೇ ಕೊಟ್ಟಿದ್ದಾರೆ. ಅದೇನಿದೆ ನೀವು ಸರ್ಕಾರ ಉತ್ತರ ಕೊಡಿ, ನಾವು ಕೊಡ್ತೀವಿ. ಭಾಳ ಕ್ಲಿಯರ್ ಆಗಿ ಕರ್ನಾಟಕ ಸರ್ಕಾರಿ ನೌಕರರು ಹೇಗೆ ಸಾರ್ವಜನಿಕರಲ್ಲಿ ವರ್ತನೆ ಮಾಡಬೇಕು ಅಂತ ಭಾಳ ಸ್ಪಷ್ಟವಾಗಿ ಮಾನದಂಡಗಳಿವೆ. ಆ ಮಾನದಂಡಗಳನ್ನು ಅಕ್ಷರಶಃ ಇಂಪ್ಲಿಮೆಂಟ್ ಮಾಡಿ ಅಂತ ನಾನು ಚೀಫ್ ಸೆಕ್ರೆಟರಿಗೆ ಬರ್ದಿದ್ದೀನಿ.
ಅಲ್ಲ, ನಿಮ್ಮ ಇಲಾಖೆ ಅದ್ರಲ್ಲಿ ನಿಮ್ಮ ಇಲಾಖೆ
ಮಾಡಬೇಕಲ್ಲ, ಅವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ, ಮಾಡಿ ಉಲ್ಲಂಘನೆ ಆಗಿದೆ, we have submitted to the court. ಇವರು ಕೊಟ್ಟಿಲ್ಲ ಅಂದರೆ ಹೀಗೆ ಮಾಡ್ತಾರೆ ಅಂತ I proved my point ಅಲ್ಲ. ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೂ ಮಾಡ್ತಾರೆ ಅಂದರೆ ಇವ್ರದ್ದು ಉದ್ದೇಶ ಏನು? ಆಯ್ತಪ್ಪ, ಆಮೇಲೆ ಕೊಡ್ಬೋದಾಗಿತ್ತಲ್ಲ. ನೀವು ಮೊನ್ನೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಾರಲ್ಲ, ನಾವೆಲ್ಲ ಸೌಹಾರ್ದತೆಗಿದ್ದೀವಿ, ದೇಶಕ್ಕೋಸ್ಕರ ಇದ್ದೀವಿ, ಸಮಾಜಗಳಿಗೋಸ್ಕರ ಇದ್ದೀವಿ ಅಂದರೆ ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ ಯಾಕೆ ಮಾಡಿದ್ರಿ? ಅಂದರೆ ಸಂವಿಧಾನ ವಿರುದ್ಧವಾಗಲ್ಲ, ಕಾನೂನು ವಿರುದ್ಧವಾಗಲ್ಲ.
ಈಗ ಶಾಂತಿ ಸಭೆಯಲ್ಲಿ ಒಂದು ಗಲಾಟೆ ಆಯಿತು. ಆ ಗಲಾಟೆಯಲ್ಲಿ ಪ್ರಿಯಾಂಕ್ ಅವರೇ ನಿಮ್ಮ ಮೇಲೆ ಹಲ್ಲೆ ಮಾಡಿಸೋದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತ ಅಂಬರಾಯ್ ಅವರು, BJP
ಯಾರು ಯಾರು ಮತ್ತೊಮ್ಮೆ ಹೇಳಿ.
ಅಂಬರಾಯ್ ಅಷ್ಟಿಗೆ
ಇಲ್ಲ, ಅವ್ರ ಹುದ್ದೆ ಹೇಳಿ.
BJP ಮುಖಂಡ.
BJP.
What is BJP doing there? What is BJP doing there? ಈಗ ಅರ್ಜಿ ಹಾಕಿದವರು ಯಾರು? ಅಶೋಕ್ ಪಾಟೀಲ್.
ಪಾಟೀಲ್, ಅಶೋಕ್ ಪಾಟೀಲ್
ಅಶೋಕ್ ಪಾಟೀಲ್ RSS ಕಾರ್ಯಕರ್ತ,
ಜಿಲ್ಲಾ ಪ್ರಮುಖ.
ಜಿಲ್ಲಾ ಪ್ರಮುಖ.
ಪಾಟೀಲ್ ಜಿಲ್ಲಾ ಪ್ರಮುಖ. ಅದು ಯಾರು ಹುದ್ದೆ ಕೊಟ್ಟಿದ್ದವರಿಗೆ? ಈಗ ಅನ್ರಿಜಿಸ್ಟರ್ಡ್ ಅಂತಾರೆ, ಲೆಟರೇಟ್ ಇರ್ಬೇಕಲ್ಲ, ರಿಜಿಸ್ಟ್ರೇಷನ್ ನಂಬರ್ ಇರ್ಬೇಕಲ್ಲ. ಈಗ ಇವ್ರಿಗೆ ನಾನು ಪದಾಧಿಕಾರಿ ಮಾಡ್ತಿದ್ದೀನಿ ಅಂದರೆ ನಂದು ಒಂದು ಲೆಟ್ರೇಟು ಸಸಿ ಇರಬೇಕಲ್ಲ, ಆದೇಶ ಪ್ರತಿ ಇರಬೇಕಲ್ಲ.
ಆದೇಶ ಪ್ರತಿಯೊಬ್ಬ
ಆದೇಶ ಪ್ರತಿ ಇದ್ದರೆ ರಿಜಿಸ್ಟರ್ಡ್ ಇರಬೇಕಲ್ಲ.
ಸರ್, ಈ ವಿಚಾರ Yes sir.
ಈಗ ಒಂದು ನಿಮಿಷ ಸರ್, ಮುಗಿಸ್ಬಿಡ್ತೀನಿ. ನಿಮ್ಮ ಈಗ ಅಶೋಕ್ ಪಾಟೀಲ್ ಅವ್ರು ಯಾಕೆ ಹೋಗಿಲ್ಲ? ಆರ್ ಲೋಕೇಶ್ ಅವರಿಂದ ಹಿಡ್ಕೊಂಡು RSS BJPಯಿಂದ ಹಿಡ್ಕೊಂಡು ನನ್ನ ಹೆಸರು ಹೇಳಿಲ್ಲ ಅಂದರೆ ನನಗನ್ಸುತ್ತೆ ಅವರಿಗೆ ಜೀರ್ಣ ಆಗಲ್ಲ.
ಸರ್, ಈಗ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಮತ್ತೆ ಮುನ್ನೆಲೆಗೆ ಬರ್ತಾ ಇರುವಂಥದ್ದು ಸರ್.
ನವೆಂಬರ್ ಬರ್ತಾ ಇದೆ ಅಲ್ಲ
ಅದೇ ಸರ್, ಕ್ರಾಂತಿ ಆಗ್ತಾ ಇದೆ ಅಂತ.
ಅದು ಸ್ಟಾರ್ಟ್ ಆಯ್ತು ಸರ್, ಏನಾರ ಆಗುತ್ತಾ?
ನೋಡ್ರಿ,
ಅಲ್ಲ ಸರ್, ಅಲ್ಲ ನವೆಂಬರ್ ಬರ್ತಾ ಇದೆ, ಕ್ರಾಂತಿ ಏನು ಅಂತ.
ಅದೇ ಕೇಳ್ತಾ ಇರೋದು. ಅಕ್ಟೋಬರ್ ಆದ್ಮೇಲೆ ನವೆಂಬರೇ ಬರುತ್ತೆ.
ಕ್ರಾಂತಿ ಗೊತ್ತಿಲ್ಲ ಸರ್, ನವೆಂಬರ್.
ಕ್ರಾಂತಿ ಎಲ್ಲಿದೆ ನನ್ಗೆ ಗೊತ್ತಿಲ್ಲ, ನೀವೇ ಹೇಳ್ತಾ ಇರೋದು.
ಅಲ್ಲ, ಏನಾಗ ಅಲ್ಲ.
ಅಲ್ಲ, ಅದು ಜನವರಿಲಿ ಸಂಕ್ರಾಂತಿ ಬರುತ್ತೆ ಸರ್, ಇದು ನವೆಂಬರಲ್ಲಿ.
ಅದೇ ಹೇಳ್ತಾ ಇರೋದು ಸರ್.
ಈಗ ನಾವೇ ನಮಗೆ ಒಂದು ಕ್ಯಾಲೆಂಡರನ್ನು ವಿಧಿಸ್ಕೊಂಡಿದ್ದೀವಿ. ಆ ಕ್ಯಾಲೆಂಡರ್ ಪ್ರಕಾರ ನವೆಂಬರ್ ಬರ್ತಾ ಇದೆ, ಕ್ರಾಂತಿ ಬರ್ತಾ ಇದೆ ಅಂತ ನಾವೆಂದೂ ಹೇಳಿಲ್ಲ, ನೀವೇ ಹೇಳ್ತಾ ಇರೋದು.
ನಿಮ್ಮ ಸೀನಿಯರ್ ಲೀಡರ್ಸೇ
ಕ್ರಾಂತಿ ಇಲ್ಲೇ ಇಲ್ಲ.
ಅಲ್ಲ, ನಿಮ್ಮ ಸೀನಿಯರ್ ಲೀಡರ್ಸ್ಗಳು ಹೇಳ್ತಾ ಇರುವಂಥದ್ದು.
ಹೇಳ್ತಿದ್ದಾರೆ ಸರ್, ನಿಮ್ಮ ಸೀನಿಯರ್ ಲೀಡರ್ಸೇ ಹೇಳ್ತಿದ್ದಾರೆ ಸರ್ ನವೆಂಬರ್ನ ನಿಮ್ಮ
ಈಗ ದಲಿತ ಸಿಎಂ ಮುನ್ನೆಲೆಗೆ ಬರ್ತಾ ಇದೆ.
CM ಎಲ್ಲ ಹೇಳಿದ್ದಾರೆ ಕ್ರಾಂತಿ ಇದೆ ಅಂತ.
ಅಲ್ಲ, CM ಅವರು ಹೇಳಿದ್ದಾರೆ ಸರ್ ಆಲ್ರೆಡಿ.
ಅಲ್ಲ, ಸೀನಿಯರ್ ಲೀಡರ್ಗಳು ಹೇಳ್ತಾ ಇದಾರೆ ಸರ್, ಮಾತಾಡ್ತಾರೆ
ಯಾರು
ನಾವು ಇಲ್ಲ, ನಾವು
ರಾಜಣ್ಣವರು ಬೆಳೆಯಲ್ಲ ಸರ್, ಅವಾಗಿಂದ ತಿಳ್ಕೊತಂದ್ರೆ ಅವರು.
ರಾಜಣ್ಣ ಅವರು.
ಅಲ್ಲ, ನಿಮ್ಮ ಕ್ಯಾಬಿನೆಟ್ ಕಲೀಗ್ಸ್ ಹೇಳ್ತಿದ್ದಾರೆ ಸರ್.
ಒಬ್ರಿಬ್ರು ಹೇಳ್ತಾರೆ. ಈಗ ನಾನು ಹೇಳ್ತೀನಿ, ಏನೋ ಒಂದು ಹೇಳ್ತೀನಿ,
ಸರ್ ಹೋಗ್ಲಿ, ಯತೀಂದ್ರ
ಇಲ್ಲ, ಅವರು.
ಅದು ನಿಮಗೆ ಸರಿ ಅನ್ನಿಸ್ರೆ ನೀವು ಓಡಿಸ್ತೀರಿ.
ಅವ್ರು ಹೇಳೋದ್ರ ಬಗ್ಗೆ ಏನ್ ಹೇಳ್ತೀರಿ
ಅಲ್ಲ, ಸೀರಿಯಸ್ಲಿ ಸರ್, ನಿಮ್ಮ ಮಾತು.
ಸರ್? ಅಲ್ಲ, ಯತೀಂದ್ರ ಅವ್ರು ಹೇಳೋದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಏನಂತ?
CM ಅವರು.